ಹರೇ ಕೃಷ್ಣ. ವಿಶ್ವ ಭೂಮಿ ದಿನದ ನಿಮಿತ್ತವಾಗಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇನೆ. ನಮ್ಮ Haridasa Sahitya Vidyalaya ದ ವತಿಗೆಯಿಂದ ಎಲ್ಲರಿಗೂ ಶುಭವಾಗಲಿ. ಭೂಮಿ ತಾಯಿಯು ಎಲ್ಲರಿಗೂ ಅನುಗ್ರಹಿಸಲಿ. ವಿಶೇಷವಾಗಿ ಈಗಿನ ಈ ಮಾಡರ್ನ್ ಸಿವಿಲೈಸೇಷನ್ ಅಂತ ಏನು ಹೇಳ್ತಾ ಇದ್ದೇವಲ್ಲ, ಏನಾಗ್ತದೆ ಅಂದರೆ ಭೂಮಿಯ ಮೇಲೆ ಹೆಚ್ಚು ಒತ್ತಡ ಬರ್ತಾ ಇದೆ. ಸುಮಾರು 700-800 ಕೋಟಿ ಜನಸಂಖ್ಯೆ ಆಗಿಬಿಟ್ಟಿದೆ. ಎಲ್ಲರಿಗೂ ಆಹಾರವನ್ನು ಒದಗಿಸಬೇಕು ಅಂತಕ್ಕಂಥದ್ದು, ಆಮೇಲೆ ಏನಪ್ಪ ಅಂದರೆ ಎಲ್ಲರೂ ಹೆಚ್ಚು ಹೆಚ್ಚು ಗಳಿಸಬೇಕಂತಕ್ಕಂಥದ್ದು, ಆಮೇಲೆ ಎಲ್ಲ ಮಾಡರ್ನ್ ಅಂದ್ಕೊಂಡು ಏನಾಗ್ತಂದ್ರೆ ನಾವು ಹೆಚ್ಚು ವೇಸ್ಟ್ ಮಾಡ್ತಾ ಇದ್ದೇವೆ. ಆಹಾರವನ್ನು ವೇಸ್ಟ್ ಮಾಡ್ತಾ ಇದ್ದೇವೆ, ಬಟ್ಟೆಗಳನ್ನು ವೇಸ್ಟ್ ಮಾಡ್ತಾ ಇದ್ದೇವೆ, ಇನ್ನಿತರ ಸಾಮಾನುಗಳನ್ನು ವೇಸ್ಟ್ ಮಾಡ್ತಾ ಇದ್ದೇವೆ. ಹೀಗಾಗೋದ್ರಿಂದ ಏನಾಗ್ತಂದರೆ ಹೆಚ್ಚು ಹೆಚ್ಚು ನಗರೀಕರಣದಿಂದ ಆದಾಗ ಈ ಒಂದು ನಗರಗಳಿಂದ ಹೊರಗೆ ಬರ್ತಕ್ಕಂಥ ಏನು ತ್ಯಾಜ್ಯ ವಸ್ತು ಬಹಳ ಆಗ್ತಾಯಿದೆ. ಹಾಗೆಯೇ ನೀರು, ಶುದ್ಧವಾದ ನೀರು ಇಲ್ಲ, ಶುದ್ಧವಾದ ನೀರು ಕುಡಿಲಿಕ್ಕೆ ಸಾಧ್ಯ ಇಲ್ಲ, ಅದನ್ನೇ ಪ್ರಾಸೆಸ್ಡ್ ನೀರೇ ಕುಡಿಬೇಕು. ಹೀಗೆ ಅನೇಕ ತೊಂದರೆಗಳಾಗ್ತಾಯಿದೆ. ಇದಕ್ಕೆ ಕಾರಣ ನಾವೇ, ಮಾನವರೇ, ನಾವೇ ಕಾರಣ ಇದ್ದೇವೆ. ಆದ್ದರಿಂದ ಏನಾಗಿದೆ ಅಂದರೆ ವಿಶ್ವ ಭೂಮಿ ದಿನ ನಮ್ಮ ಭೂಮಿ ಉಳಿಯಬೇಕು. ಯಾಕಂದರೆ ವಿಜ್ಞಾನಿಗಳು ಹೇಳುವ ಪ್ರಕಾರ ನಮ್ಮ ಭೂಮಿಯ ತರಹ ಇರತಕ್ಕಂಥ ಅನೇಕ ಭೂಮಿಗಳಿದ್ದರೂ ಕೂಡ ಅದು ಇನ್ನೂ ಗ್ಯಾರಂಟಿ ಸಿಕ್ಕಿಲ್ಲ. ಎಷ್ಟೋ ಲೈಟ್ ಬಿಲಿಯನ್, ಎಷ್ಟೋ ಲೈಟ್ ಇಯರ್ ದೂರದಲ್ಲಿ ಇರ್ಬೋದೇನೋ ಭೂಮಿಗಳು, ಅಲ್ಲಿ ಜೀವರಾಶಿಗಳು ಇರ್ಬೋದೇನೋ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಭೂಮಿಯೇ ನಮಗೆ ಬದುಕಲಿಕ್ಕೆ ಇರತಕ್ಕಂಥದ್ದು. ಭೂಮಿ, ನೆಲ, ಜಲ ಎಲ್ಲ, ವಾಯು ಎಲ್ಲ ಇವೆ. ಭೂತಗಳು, ಪಂಚಭೂತಗಳು ನಮ್ಮ ಬದುಕಲಿಕ್ಕೆ ಸಹಕಾರಿಯಾಗಿವೆ. ಇಂತಹ ಭೂಮಿ ತಾಯಿಯ ಸಂರಕ್ಷಣೆಯನ್ನು ನಾವು ಮಾಡಬೇಕು. ಭೂಮಿ ಹಸಿರಾಗಿರಬೇಕು. ಕಾರ್ಬನ್ ಡೈಆಕ್ಸೈಡ್ ಅಂದರೆ ಗ್ರೀನ್ ಹೌಸ್ ಎಫೆಕ್ಟ್ ಕಡಿಮೆ ಆಗಬೇಕು. ಇವೆಲ್ಲ ವಿಚಾರವನ್ನು ತಿಳಿದುಕೊಂಡು ಭೂಮಿ ದಿನಾಚರಣೆಯನ್ನು APRIL 22ನೇ ತಾರೀಕು ಮಾಡ್ತದೆ. ವಿಶ್ವದ ಎಲ್ಲ ಒಂದು ಸಂಸ್ಥೆಗಳು ಸೇರಿ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಏನಂದರೆ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ತಾರೆ. ಪ್ಲಾಸ್ಟಿಕ್ದ ಬಳಕೆ ಕಡಿಮೆ ಆಗಬೇಕು, ಗಿಡ ಮರಗಳನ್ನು ನೆಡಬೇಕು. ಯಾಕಂತಂದರೆ ಗಿಡ ಮರಗಳಿಂದಲೇ ನಮಗೇನಾಗ್ತದೆ, ಆಕ್ಸಿಜನ್ ಸಿಗ್ತದೆ, ಆಮ್ಲಜನಕ ಸಿಗ್ತದೆ. ಆಮೇಲೆ ಅವು ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡ್ತಾವೆ. ಗಿಡ ಮರಗಳಿಂದಲೇ ನಮಗೆ ಆ ಊಟ ಸಿಗೋದಲ್ವ. ಯಾಕಂದರೆ ನಾವು ಪರಾವಲಂಬಿಗಳು, ನಾವು ಏನಂದರೆ ಸಸ್ಯಾಹಾರಿಗಳು, ಸಸ್ಯವನ್ನು ತೆಗೆದುಕೊಂಡು ಜೀವನ ಮಾಡ್ತಾ ಇದ್ದೀವಿ. ಇನ್ನು ನಿಸರ್ಗದ ಬಗ್ಗೆ ಶಿಕ್ಷಣಗಳನ್ನು ನಮ್ಮ ಸಂಸ್ಥೆಗಳು ಕೊಡಬೇಕು, ಸರ್ಕಾರ ಕೊಡಬೇಕು, ವಿಶ್ವವಿದ್ಯಾಲಯಗಳು ಕೊಡಬೇಕು. ಅವಶ್ಯ ಇದ್ದಷ್ಟು ಮಾತ್ರ ಸಂಗ್ರಹವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವನ ಎಲ್ಲರಲ್ಲಿ ಬರಬೇಕು. ದಿನನಿತ್ಯದ ತರಕಾರಿ ಇತ್ಯಾದಿಗಳನ್ನು ನಾವು ಅಡುಗೆಗೆ ಏನು ಉಪಯೋಗಿಸ್ತೇವಲ್ಲ, ಅದರದ ಏನು ವೇಸ್ಟ್ ತ್ಯಾಜ್ಯ ವಸ್ತುಗಳನ್ನು ಹಾಗೇ ಬಿಸಾಕಬಾರ್ದು, ಹಾಗೇ ಕಾರ್ಪೊರೇಷನ್ ಕೊಡಬಾರ್ದು. ಸಪೋಸ್ ನಮಗೆ ಮಾಳಿಗೆ ಇತ್ತು ಅಂದ್ಕೊಡ್ರಿ, ಫ್ಲೋರ್ನ ಮೇಲೆ ಮಾಳಿಗೆ. ಕೆಲವ್ರಿಗೆ ಏನಾಗ್ತದಂದರೆ ಅಪಾರ್ಟ್ಮೆಂಟ್ನಲ್ಲಿ ಇದ್ದವರಿಗೆ ಪಾಪ ಮನಸ್ಸಿದ್ದರೂ ಆಗೋದಿಲ್ಲ ಅವರಿಗೆ.
ಯಾರಿಗೆ ಫ್ಲೋರ್ ಇದೆ, ಮನೆ ಇದೆ, ಮಾಳಿಗೆ ಇದೆ, ಅವ್ರ ಮಾಳಿಗೆ ಮೇಲೆ ಒಂದು ತೋಟವನ್ನು, ಕೈತೋಟವನ್ನು ನಿರ್ಮಾಣ ಮಾಡಬಹುದಲ್ಲ. ಆ ಕೈತೋಟಕ್ಕೆ ತಾವು ಮಾಡಿದಂಥ ತ್ಯಾಜ್ಯದ ಗೊಬ್ಬರವನ್ನು ಮಾಡಿಕೊಂಡು ಉಪಯೋಗಿಸ್ಬೋದು. ಇದರಿಂದ ಸ್ವಲ್ಪ ಆದರೂ ನಾವು ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಂಗೆ, ಒಂದು ಅಳಿಲ ಸೇವೆಯನ್ನು ನಮ್ಮ ಏನಂದ್ರೆ ಸ್ವಚ್ಛತಾ ಆಂದೋಲನಕ್ಕೆ ಕೊಟ್ಟಂಗೆ ಅಂತ ತಿಳ್ಕೊಬೋದು. ನಾನು ಕೂಡ ನಮ್ಮ ಮಾಳಿಗೆ ಮೇಲೆ ತುಳಸಿ ವನವನ್ನೇ ಮಾಡಿದ್ದೇನೆ. ಇನ್ನು ಕೆಲವು ತರಕಾರಿಗಳನ್ನು ಬೆಳೆಸ್ತಾ ಇದ್ದೇನೆ. ಮತ್ತು ಮನೆಯಿಂದ ಬರ್ತಕ್ಕಂಥ ಯಾವುದೇ ತ್ಯಾಜ್ಯ, ಈ ಒಂದು ಏನಂದ್ರೆ ಈ ಜೈವಿಕ ತ್ಯಾಜ್ಯ, ಉದಾಹರಣೆಗೆ ಏನಂದರೆ ಈ ತರಕಾರಿಯ ಸೊಪ್ಪಿಂದು ತಂದು ಮುಟ್ಟಿದ್ದು, ಅದು ಇದು, ಹಣ್ಣಿನ ಮೇಲಿನ ಸಿಪ್ಪೆಗಳು ಎಲ್ಲ ಏನು ನಮ್ಮ ಆಹಾರಕ್ಕೆ ಉಪಯೋಗಿಸ್ತೇವಲ್ಲ, ಅದೆಲ್ಲವನ್ನು ನಾನು ಗೊಬ್ಬರವನ್ನು ಮಾಡ್ತೇನೆ. ವಿಶೇಷವಾದಂಥ ಗೊಬ್ಬರ, ಆ ಗೊಬ್ಬರವನ್ನು ಬಳಸ್ತೇವೆ ನಾವು. ಮನೆಯಲ್ಲೇ ತುಳಸಿ ಎಲ್ಲ ಬೆಳೆಸಿ ಅದನ್ನು ನಾವು ಉಪಯೋಗಿಸ್ತೇವೆ. ಅದರಿಂದ ನಮ್ಮದು ಒಂದು ಸ್ವಲ್ಪ ಚಿಕ್ಕದಾದಂಥ ಒಂದು ಕಾಂಟ್ರಿಬ್ಯೂಷನ್ ಅಷ್ಟೇ. ಈ ನಮ್ಮ ಜಗ ನಮ್ಮದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಪರಮಾತ್ಮನಿಗೆ ಹೇಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವು ಪಡೆದವರಂತೆ ಕಾಣಿರು ಅಂತ ಹೇಳ್ತಾರಲ್ಲ, ಭೂಮಿ ತಾಯಿಗೆ ಒಂದು ಸೇವಾ ಅಂತ ತಿಳ್ಕೊಬೇಕು ನಾವು. ಆ ರೀತಿ ನಾವು ಏನು ಮಾಡಬೇಕಂದ್ರೆ ಸ್ವಚ್ಛತೆ ಇರಬೇಕು, ವೇಸ್ಟ್ ಹೆಚ್ಚು ಮಾಡಬಾರ್ದು, ಎಷ್ಟು ಬೇಕಷ್ಟೇ ಉಪಯೋಗಿಸಬೇಕು. ಹಿಂದಿನ ಕಾಲದಲ್ಲಿ ದಾಸರು ಕೂಡ ಅದೇ ರೀತಿಯೇ ಮಾಡ್ತಾಯಿದ್ದಾರಲ್ಲ, ತಮಗೆ ಎಷ್ಟು ಬೇಕಷ್ಟೇ ಒಂದು ಇದನ್ನು ಸ್ವತ್ತನ್ನು, ಯಾಕಂದರೆ ಈ ಎಲ್ಲ ಸ್ವತ್ತು ಪರಮಾತ್ಮದು. ಈಶಾವಾಸ್ಯಮಿದಂ ಸರ್ವಂ, ಜಗತ್ತಿನೆಲ್ಲ ಈಶನ ಆವಾಸನಾಗಿದ್ದಾನೆ ಮತ್ತು ಎಲ್ಲವೂ ಈಶನದೇ, ನಾವು ಮಾತ್ರ ಬಾಡಿಗೆ ಅಂತ ಸುಮ್ಮನೆ ತಗೊಂಡದು. ಆದ್ದರಿಂದ ಋಣದಲ್ಲಿದ್ದೇವೆ ನಾವು, ಭೂಮಿಯ ಋಣದಲ್ಲಿದ್ದೇವೆ. ಎಲ್ಲವೂ ಭೂಮಿ ತಾಯಿಗೆ ಸೇರಿದ್ದು, ಪ್ರತಿಯೊಂದು ವಸ್ತು ಭೂಮಿ ತಾಯಿಗೆ ಸೇರಿದ್ದಲ್ವ. ಆದ್ದರಿಂದ ನಾವು ಎಷ್ಟು ಬೇಕಷ್ಟನ್ನೇ ಉಪಯೋಗಿಸಿದರೆ ನಮ್ಮ ಮುಂದಿನ ಪೀಳಿಗೆಗೆ ಕೊಡಲಿಕ್ಕಾಗ್ತದೆ. ನಾವು ಹೆಚ್ಚು ಆಸೆ ಪಡಬಾರ್ದು ಅಂತಕ್ಕಂಥ ವಿಚಾರ. ಆಮೇಲೆ ಇನ್ನೊಂದೇನೆಂದರೆ, ಸಾಧ್ಯವಾದಷ್ಟು ಮಟ್ಟಿಗೆ ಸಸ್ಯಾಹಾರವನ್ನು ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಅದರಿಂದ ಏನಾಗ್ತಂದರೆ ಈ ನಮ್ಮ ಭೂಮಿಯ ಮೇಲೆ ಹೆಚ್ಚು ಒತ್ತಡ, ಭೂಮಿ ಮೇಲೆ ಹೆಚ್ಚು ಒತ್ತಡ ಬರೋಂಗಿಲ್ಲ. ಯಾಕಂದರೆ ಅನೇಕ ಸಂಸ್ಥೆಗಳು ಹೇಳ್ತವೆ, ಗೋ ವೇಗನ್ ಅಂತ ಸಂಸ್ಥೆ ಇದೆ, ವೇಗನ್ ಅಂತ ಸಂಸ್ಥೆಗಳಿವೆ. ಅವೆಲ್ಲ ಏನಂದ್ರೆ ಆಮೇಲೆ ಈವನ್ ಬೇರೆ ಧರ್ಮಗಳಲ್ಲಿ ಕೂಡ ಪವಿತ್ರ ಮಾಸಗಳಲ್ಲಿ ಅವರು ಏನಂತಂದ್ರೆ ಕೇವಲ ಸಸ್ಯಾಹಾರವನ್ನೇ, ಸಿಂಪಲ್ ಆಹಾರವನ್ನೇ ಉಪಯೋಗಿಸ್ತಾರೆ. ಮತ್ತು ಈ ಸಸ್ಯಾಹಾರವನ್ನು ಬಿಟ್ಟು ಬೇರೆ ಆಹಾರವನ್ನು ಅವ್ರು ತೊಗೊಳ್ಳೋದಿಲ್ಲ ಆ ಟೈಮ್ನಲ್ಲಿ. ಅದನ್ನು ಯಾಕಂತಂದರೆ ಸಸ್ಯಾಹಾರವನ್ನು ಬೆಳೆಯೋದು ಭಾಳ ಸುಲಭ, ಅದರಿಂದ ಗ್ರೀನ್ ಹೌಸ್ ಎಫೆಕ್ಟು ಹೆಚ್ಚಾಗೋದಿಲ್ಲ ಅಂತ ಹೇಳ್ತಾರೆ ಈ ವಿಜ್ಞಾನಿಗಳೇ ಹೇಳ್ತಾರೆ. ಆಮೇಲೆ ಅವ್ರು ಹೇಳೋದ್ರ ಪ್ರಕಾರ ಏನಪ್ಪ ಅಂತಾರೆ, ಈ ಕೃಷಿ ಭೂಮಿಯ ಸುಮಾರು 83ರಿಂದ 84% ಪ್ರಾಣಿ ಕೃಷಿಗೆ ಉಪಯೋಗ ಆಗ್ತಾಯಿದೆ. ಕೇವಲ ಸಸ್ಯಾಹಾರ ಕೃಷಿಗೆ 18% ಮಾತ್ರ ಉಳಿತಿದೆ. ಆಹಾರ ಕೂಡ ಕ್ಯಾಲರಿನೂ ಹಾಗೇನೆ. ಹೀಗಾದರೆ ಏನಾಗ್ತದೆ, ಸುಮಾರು 800 ಕೋಟಿ ಜನರಿಗೆ ನಾವು ಆಹಾರವನ್ನು ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೆಲ್ಲ ಸಸ್ಯಾಹಾರಿಗಳೇ ಹೆಚ್ಚಾದರೆ, ಕೆಲವೇ ಬೇರೆ ಸಸ್ಯಾಹಾರಿಗಳು ಇರಲಿ, ಬೇರೆ ಮಾಂಸಾಹಾರಿಗಳು ಕೆಲವೇ ಇರಲಿ, ಆದರೆ ಸಸ್ಯಾಹಾರಿಗಳ ಸಂಖ್ಯೆ ಹೆಚ್ಚಾದರೆ ಭೂಮಿಯ ಕೃಷಿ ಒಂದು ಮೇಲೆ ಹೆಚ್ಚು ಒತ್ತಡ ಬೀಳುವುದಿಲ್ಲ, ಎಲ್ಲರಿಗೂ ಪೂರ್ಣ ಊಟವನ್ನು ಕೊಡಲಿಕ್ಕಾಗ್ತದೆ ಅಂಥೇಳಿ ಗೋ ವೇಗನ್ ಅಂತಕ್ಕಂಥ ಕಂಪ್ನಿ ಹೇಳ್ತಾರೆ. ಆ ಒಟ್ಟಿನ ಮೇಲೆ ಅವರು ಕೂಡ ಅನೇಕ ಧರ್ಮಗುರುಗಳಿಗೆ ರಿಕ್ವೆಸ್ಟ್ ಮಾಡ್ಕೊತ ಇದ್ದಾರೆ, ನೀವು ದಯವಿಟ್ಟು ನಿಮ್ಮ ನಿಮ್ಮ ಅನುಯಾಯಿಗಳಿಗೆ ಹೇಳ್ರಿ, ಸಾಧ್ಯವಾದಷ್ಟು ಮಟ್ಟಿಗೆ ನಾನ್ ವೈಲೆಂಟ್ ಫುಡ್ ತೆಗೆದುಕೊಡ್ರಿ ಅಂದರೆ ಒಟ್ಟು ಇದರಿಂದ ಕಾರಣ ಏನಂದರೆ, ಭೂಮಿಯ ಮೇಲೆ ಹೆಚ್ಚು ಒತ್ತಡ ಬೀಳದೇ ಇರತಕ್ಕಂಥ ಆಹಾರವನ್ನು ನಾವು ತಯಾರು ಮಾಡ್ಕೋಬೇಕು, ಅದನ್ನು ತಿನ್ನಬೇಕು. ಅದು ಸಾಧ್ಯ ಯಾವಾಗ ಅಂತಂದರೆ ಸಸ್ಯಾಹಾರಿಗಳಿಗೆ, ವೇಗನ್ನು ಇನ್ನೂ ಏನೇನೋ ಜನಗಳಿದ್ದಾರೆ. ಸಸ್ಯಾಹಾರದಲ್ಲಿ ಹೈನ, ಹಸುವಿನ ಹಾಲು ಎಲ್ಲ ಬರ್ತದೆ. ಇನ್ನು ಕೆಲವರು ಅದನ್ನು ತಗೊಳ್ಳೋದಿಲ್ಲ, ಯಾಕೆಂದರೆ ಅದನ್ನು ಕೂಡ ಹಾಲು ಸಸ್ಯ ಏನಂದರೆ ಹಸುಗಳಿಗೆ ಹೆಚ್ಚು ಇಂಜೆಕ್ಷನ್ ಕೊಟ್ಟು ಹಾಲು ಹೆಚ್ಚು ಬರೋಂಗೆ ಮಾಡ್ತಾರೆ ಅಂತ, ಅದು ಕೂಡ ಹಿಂಸೆ ಆಗ್ತದೆ ಅಂಥೇಳಿ ವೀಗನ್ ಅಂತ ಇದ್ದಾರೆ ಕೆಲವು. ಬರೀ ಸಸ್ಯದ್ದು ಸಂಬಂಧಪಟ್ಟಿದ್ದು ಇರಲಿ. ನಮ್ಮ ಒಂದು ಸನಾತನ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ಈ ನಮ್ಮ ಬ್ರಾಹ್ಮಣ ಮತ್ತು ಇತರೆ ಕೆಲವೊಂದು ಸಂಪ್ರದಾಯಗಳಲ್ಲಿ ಏನು ಸಸ್ಯಾಹಾರ ಅಂತಕ್ಕಂಥದ್ದಿದೆ. ಎಷ್ಟು ಬೇಕಷ್ಟೇ ತಗೋಬೇಕು, ಆಹಾರವನ್ನು ವೇಸ್ಟ್ ಮಾಡಬಾರ್ದು. ಆ ಅನ್ನವನ್ನು ಎಂದೆಂದು ಒಂದೊಂದು ಅನ್ನದ ಅಗಳಿನಲ್ಲಿ ಪರಮಾತ್ಮ ಇದ್ದಾನೆ ಅಂತಕ್ಕಂಥ ಚಿಂತನೆಯನ್ನು ಮಾಡಿ ಅನ್ನವನ್ನು ನಾವು ವೇಸ್ಟ್ ಮಾಡಬಾರ್ದು. ಎಲ್ಲ ವಿಚಾರಗಳನ್ನು ನಾವು ತೆಗೆದುಕೊಳ್ಳೋಣ. ಇನ್ನೊಂದು ಏನಂದರೆ, ಯಾರಿಗೆ ಸ್ಥಳ ಇದೆ, ಮನೆಯ ಮೇಲೆ ಮಾಳಿಗೆ ಇದೆ, ಅವರು ನೀವೇ ಮನೆಯಲ್ಲೇ ತರಕಾರಿಯನ್ನು ಬೆಳೆಯಿರಿ. ನಿಮ್ಮ ಮನೆಯಲ್ಲಿರತಕ್ಕಂಥ ವೇಸ್ಟನ್ನೇ ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ಅದನ್ನೇನಪ್ಪ ಅಂದರೆ ಆ ಗೊಬ್ಬರವನ್ನು ಮತ್ತು ಪುನಃ ಏನಂದರೆ ಏನೋ ಒಂದು ತರಕಾರಿ, ಹೂವು, ತುಳಸಿ ಇತ್ಯಾದಿಗಳನ್ನು ಬೆಳೀಲಿಕ್ಕೆ ಪ್ರಯತ್ನ ಮಾಡಿ. ಇದನ್ನು ಮಕ್ಕಳಿಗೆ ಹೇಳಿದರೆ ಏನಾಗ್ತದೆ, ಅವ್ರಿಗೆ ಓ ಹೌದಪ್ಪ, ಈ ರೀತಿ ನಾವು ವೇಸ್ಟ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಇಟ್ಕೊಂಡು ನಾವು ಮತ್ತೆ ಅದನ್ನು ಸರಿ ಮಾಡ್ತೀವಿ. ಎಲ್ಲಿ ಪ್ರತಿಯೊಂದಕ್ಕೂ ಒಂದು ವ್ಯಾಲ್ಯೂ ಇದೆ. ಒಂದು ಲೋಟ ನೀರು ಸಿಗಬೇಕಂದ್ರೆ ಎಷ್ಟು ಕಷ್ಟ ನೋಡ್ರಿ. ಈಗ ಬೆಂಗಳೂರಂಥ ಮಹಾನಗರದಲ್ಲಿ ಒಂದು ಲೋಟ ನಮ್ಮ ನೀರು ಸಿಗಬೇಕಂತಂದರೆ ಕಾವೇರಿ ಅಷ್ಟು ದೂರದಿಂದ ಏನಂತಂದರೆ ಈ ಒಂದು ನೀರಿನ ಮಂಡಳಿಯವರು ತೊಗೊಂಬರ್ತಾರೆ, ಎತ್ತರಕ್ಕೆ ತೊಗೊಂಬರ್ತಾರೆ, ಶುದ್ಧೀಕರಣ ಮಾಡ್ತಾರೆ, ಮನೆ ಮನೆಗೆ ಕೊಡ್ತಾರೆ. ಆಮೇಲೆ ಅದಕ್ಕೆ ಏನಪ್ಪ ಅಂದ್ರೆ ಎಷ್ಟು ಖರ್ಚು ಬಂದಿದೆ ಅದನ್ನು ಸರ್ಕಾರ ವಹಿಸ್ಕೊತದೆ. ಅದೇ ರೀತಿ ನಮ್ಮಲ್ಲಿರ್ತಕ್ಕಂಥ ವೇಸ್ಟನ್ನು ತೆಗೆದುಕೊಂಡು ಬೇರೆ ಕಡೆ ಡಂಪ್ ಮಾಡ್ತಾರೆ. ಸೊ ಸರ್ಕಾರ ಕೂಡ ಪಾಪ, ಸರ್ಕಾರದ ಮೇಲೂ ಹೆಚ್ಚು ಒತ್ತಡ ಬೀಳಬಾರ್ದು, ಇಂಥ ಸಂಸ್ಥೆಗಳ ಮೇಲೂ ಹೆಚ್ಚು ಒತ್ತಡ ಬೀಳಬಾರ್ದು. ನಾವು ಬದುಕಿರೋದರಿಂದ ಬೇರೆಯವರಿಗೆ ಹೆಚ್ಚು ಒತ್ತಡ ಆಗಲಿಲ್ದಂಗೆ ಬದುಕ್ತಕ್ಕಂಥ ನಾವು ಬದುಕನ್ನು ಕಟ್ಟಿಕೊಳ್ಬೇಕು. ನಾವು ಏನಂದರೆ ಭೂಮಿ ತಾಯಿಗೆ ವಂದನೆಯನ್ನು ಮಾಡಬೇಕು. ಪ್ರತಿದಿನ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ಸನಾತನ ಸಂಪ್ರದಾಯದಲ್ಲಿ ಬೆಳಗ್ಗೆ ಎದ್ದಳಿಗೆ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಕ್ಕಂಥ ಸ್ತೋತ್ರವನ್ನು ಹೇಳ್ತಕ್ಕಂಥದ್ದು ಸ್ಕೀಮ್ ಇದೆ. ಅದನ್ನು ನಾವು ಮುಂದುವರಿಸೋಣ. ಭೂಮಿ ತಾಯಿಯ ಅನುಗ್ರಹವನ್ನು ಬೇಡೋಣ. ತಾಯಿಗೆ ಹೆಚ್ಚು ಒತ್ತಡ, ಹೆಚ್ಚು ಹೆಚ್ಚು ತೊಂದರೆ ಆಗಲಿಲ್ಲದಂಗೆ ನಾವು ನಮ್ಮ ಜೀವನವನ್ನು ಮಾಡೋಣ. ಈ ರೀತಿಯಾಗಿ ವಿಶ್ವ ಭೂಮಿ ದಿನವನ್ನು ಆಚರಿಸೋದು ಒಂದು ದಿವಸ ಅಲ್ಲ, ಇದು ನಾವು ಏನಂದ್ರೆ ಪ್ರತಿದಿನವೂ ಈ ರೀತಿಯಾಗಿ ನಾವು ಒತ್ತಡ ಕಡಿಮೆ ಆಗುವ ಹಾಗೆ ಆಚರಿಸೋಣ. ಬೇರೆಯವರು ಕೂಡ ಎಲ್ಲ ಜೀವರಾಶಿಗಳಿಗೂ ಭೂಮಿ ಮೇಲೆ ಬರತಕ್ಕಂಥ ಹಕ್ಕಿದೆ, ಪ್ರತಿಯೊಂದು ಪ್ರಾಣಿಗೂ ಹಕ್ಕಿದೆ. ಆ ಪ್ರಾಣಿಗೆ ನಾವು ನೋಯಿಸಬಾರದು, ಪ್ರಾಣಿಯನ್ನು ಕೊಲ್ಲಬಾರದು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ನಮಗೆ ಆಹಾರ ಎಷ್ಟು ಬೇಕಷ್ಟೇ ಮಿನಿಮಮ್, ನಮ್ಮ ಬದುಕಲಿಕ್ಕೆ ಮಿನಿಮಮ್ ಆಹಾರವನ್ನು ತೆಗೆದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಇದು ಹರೇ ಭಾರತಿ ಹರಿದಾಸ್ ಸಾಹಿತ್ಯ ವಿದ್ಯಾಲಯದ ಒಂದು ವಿನಂತಿ. ನಮೋ ನಮಃ. ಭೂಮಿ ತಾಯಿಗೆ ವಂದನೆಗಳನ್ನು ಮಾಡೋಣ. ಹರೇ ಶ್ರೀನಿವಾಸ.